ನಮಸ್ಕಾರ ಸ್ನೇಹಿತರೆ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, tungabhadra dam ಸಂಪೂರ್ಣವಾಗಿ ತುಂಬಲು ಇನ್ನು 3 ಅಡಿಯಷ್ಟೇ ಬಾಕಿ ಇರುವುದು. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಕೂಡ ಇನ್ನೂ ಮಳೆ ಇದೆ. ಇದರಿಂದ ಡ್ಯಾಮ್ ಮತ್ತೆ ಸಂಪೂರ್ಣವಾಗಿ ತುಂಬುವ ಎಲ್ಲ ಸಾಧ್ಯತೆಗಳಿವೆ. ಇನ್ನು TMC ರೂಪದಲ್ಲಿ ನೋಡುವುದಾದರೆ ಡ್ಯಾಮ್ ಸಂಪೂರ್ಣವಾಗಿ ತುಂಬಲು ಇನ್ನು 10 TMC ನೀರು ಬಾಕಿ ಇದೆ. ಈ ಸೀಸನ್ನಲ್ಲಿ ಡ್ಯಾಮ್ನಲ್ಲಿ ಇವತ್ತಿಗೆ ಸುಮಾರು 306.72 TMC ನೀರು ರೆಕಾರ್ಡ್ ಆಗಿದೆ. ಸ್ನೇಹಿತರೆ, ಇವತ್ತಿನ ತುಂಗಭದ್ರಾ ಡ್ಯಾಮ್ನಲ್ಲಿ ನೀರಿನ ಮಟ್ಟ ಎಷ್ಟು ಅಡಿ ಇದೆ, ಡ್ಯಾಮ್ನಲ್ಲಿ ಎಷ್ಟು TMC ನೀರು ಇದೆ ಮತ್ತು ಒಳಹರಿವು ಹೊರಹರಿವಿನ ವಿಷಯದ ಬಗ್ಗೆ ತಿಳಿದುಕೊಂಡು ಬಿಡೋಣ. ಸ್ನೇಹಿತರೆ, ಇನ್ನು 31 ಆಗಸ್ಟ್ 2024 ಅಂದರೆ ಇವತ್ತಿನ ತುಂಗಭದ್ರಾ ಡ್ಯಾಮ್ನಲ್ಲಿ 1630 ಅಡಿ 13 ಇಂಚು ನೀರು ಇದೆ. ಇನ್ನು ಡ್ಯಾಮ್ನ ಗರಿಷ್ಠ ಮಟ್ಟ ಬಂದು 1633 ಅಡಿ ಇರೋದು. ಇನ್ನು ಇವತ್ತು ಡ್ಯಾಮ್ನಲ್ಲಿ 94.55 TMC ನೀರು ಸಂಗ್ರಹವಾಗಿದೆ. ಡ್ಯಾಮ್ನ ಗರಿಷ್ಠ ನೀರು ಸಂಗ್ರಹ ಸಾಮರ್ಥ್ಯ ಬಂದು 105.78 TMC. So ಇನ್ನು ಇವತ್ತಿನ ಇನ್ಫ್ಲೋ ಅಂದರೆ ಒಳಹರಿವಿನ ವಿಷಯಕ್ಕೆ ಬರೋದಾದರೆ ಇವತ್ತು 34,983 ಕ್ಯೂಸೆಕ್ ನೀರು ಒಳಹರಿವು ಆಗ್ತಾ ಇದೆ. ಇನ್ನು ಹೊರಹರಿವಿನ ವಿಷಯಕ್ಕೆ ಬರೋದಾದರೆ 10,067 ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ.